ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಅರುಣ್ ತೀರ್ಥಹಳ್ಳಿ. ಸ್ನೇಹಿತರೆ, ನಾನು ಜಾಬ್ಗಳ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ನಾನು ಇನ್ಸ್ಟಾಗ್ರಾಮಲ್ಲಿ ಮಾತ್ರ ವಿಡಿಯೋಸ್ ಮಾಡ್ತಿದ್ದೆ, ಈಗ ಯೂಟ್ಯೂಬಲ್ಲೂ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರ ಸಪೋರ್ಟು ಯೂಟ್ಯೂಬಲ್ಲೂ ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಈಗ ಒಂದು ಜಾಬ್ ಸಿಕ್ಕಿದೆ ಸ್ನೇಹಿತರೆ, ಅದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಬೆಳಗಾವಿ ಜಿಲ್ಲೆಯಲ್ಲಿ ನೇಮಕಾತಿ ಆಗ್ತಾ ಇದೆ. ಇದು ಹೋಮ್ ಗಾರ್ಡ್ಸ್ ಜಾಬ್ ಕರೆದಿದೆ ಸ್ನೇಹಿತರೆ. ಯಾರು ಇಂಟ್ರೆಸ್ಟ್ ಇದ್ದರೆ ಈ ಹುದ್ದೆಗಳಿಗೆ ನೀವು ಅರ್ಜಿ ಹಾಕ್ಬೋದು. ಸ್ನೇಹಿತರೆ, ಒಟ್ಟು ನೂರ ಐವತ್ನಾಲ್ಕು ಹುದ್ದೆಗಳಿದ್ದಾವೆ. ಇದು ಸ್ನೇಹಿತರೆ ಎಸ್ ಎಲ್ ಸಿ ಆಗಿರಬೇಕು, ಅಂಥವರು ನೀವು ಅರ್ಜಿ ಹಾಕ್ಬೋದು ಸ್ನೇಹಿತರೆ. ಇದು ಬೆಳಗಾವಿ ಜಿಲ್ಲೆಯಲ್ಲಿ ನೇಮಕಾತಿ ಆಗ್ತಾ ಇದೆ. ಮತ್ತು ಏಜ್ ಲಿಮಿಟ್ ನೋಡಿದ್ರೆ ಸ್ನೇಹಿತರೆ, ಹದಿನೆಂಟರಿಂದ ನಲವತ್ತು ವರ್ಷದವರು ಯಾರು ಬೇಕಾದ್ರೂ ಅರ್ಜಿ ಹಾಕ್ಬೋದು ಸ್ನೇಹಿತರೆ. ಮತ್ತು ಈ ಹೋಮ್ ಗಾರ್ಡಲ್ಲಿ ಒಂದು ಸಮಸ್ಯೆ ಏನಂದ್ರೆ ಸ್ನೇಹಿತರೆ, ಕೆಲವು ಕಡೆ ಡ್ಯೂಟಿ ಕಾಯಂ ಸಿಗಲ್ಲ, ಅದೊಂದು ನೀವು ನೋಡ್ಕೋಬೇಕಾಗತ್ತೆ. ಈಗ ಒಂದು ಕಡೆ ಕಾಯಂ ಸಿಗ್ತಾ ಇರುತ್ತೆ, ಕೆಲವು ಕಡೆ ಸಿಗಲ್ಲ. ಈಗ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಸ್ನೇಹಿತರೆ, ಭದ್ರಾವತಿ, ಶಿವಮೊಗ್ಗ ಇಂಥ ಪ್ಲೇಸಲ್ಲೆಲ್ಲ ಡ್ಯೂಟಿ ಕಾಯಂ ಸಿಗತ್ತೆ. ನಮ್ಮ ತೀರ್ಥಹಳ್ಳಿ, ಹೊಸನಗರ ಇಂಥ ಸ್ವಲ್ಪ ಸೈಲೆಂಟ್ ಏರಿಯಾದಲ್ಲಿ ಡ್ಯೂಟಿ ಸ್ವಲ್ಪ ಕಡಿಮೆ ಇರುತ್ತೆ ಸ್ನೇಹಿತರೆ. ಆ, ಈ ಥರ ಪ್ರಾಬ್ಲಮ್ಸ್ ಇದೆ. ಇದೆಲ್ಲ ನೋಡಿಕೊಂಡು ನೀವು ಅದಕ್ಕೆ ಹೋಗ್ಬೇಕಾಗತ್ತೆ ಹೋಮ್ ಗಾರ್ಡ್ಸಿಗೆ. ಇದು ಅಧಿಕಾರಿಗಳ ಹತ್ರ ನೀವು ಮುಂಚೆನೇ ಕೇಳಬೇಕಾಗತ್ತೆ ಸ್ನೇಹಿತರೆ, ಡ್ಯೂಟಿ ಕಾಯಂ ಸಿಗುತ್ತೋ ಇಲ್ಲೋ ಅಥವಾ ಅಪರೂಪಕ್ಕೆ ಡ್ಯೂಟಿ ಸಿಗುತ್ತೋ ಅದ್ರ ಬಗ್ಗೆ ತಿಳ್ಕೊಂಡು ನೀವು ಹೋಗ್ಬೇಕಾಗತ್ತೆ. ಕೆಲವು ಕಡೆ ಜಾತ್ರೆ, ಈ ಗಲಾಟೆ ಆದರೆ ಮಾತ್ರ ಡ್ಯೂಟಿ ಹೋಗುವಂಥವ್ರು ಇದ್ದಾರೆ ಕೆಲವರು, ಕೆಲವ್ರಿಗೆ ಕಾಯಮ್ಮೂ ಸಿಗ್ತಾ ಇದೆ. ಎರಡು ಥರನೂ ಆಪ್ಷನ್ಸ್ ಇದೆ ಅದರಲ್ಲಿ, ಹಾಗಾಗಿ ನೀವು ಕೇಳ್ಕೊಂಡು ಹೋಗ್ಬೇಕಾಗತ್ತೆ. ಮತ್ತು ಈ ಹೋಮ್ ಗಾರ್ಡ್ಸಿಗೆ ಬರಬೇಕಂದ್ರೆ ಸ್ನೇಹಿತರೆ, ನಿಮ್ಮ ಮೇಲೆ ಯಾವುದೇ ಕ್ರಿಮಿನಲ್ ಮೊಕದ್ದಮೆ ಇರಬಾರ್ದು, ಅಂಥವ್ರು ಈ ಜಾಬಿಗೆ ಹೋಗ್ಬೋದು ಸ್ನೇಹಿತರೆ. ಮತ್ತು ನೀವು ರಾಜಕಾರಣಿಗಳ ಜೊತೆ ಹೆಚ್ಚಾಗಿ ಒಡನಾಟ ಇಟ್ಕೊಳಂಗಿಲ್ಲ. ಈ ರೂಲ್ಸ್ನೆಲ್ಲ ನೀವು ಫಾಲೋ ಮಾಡೋದಾದ್ರೆ ಹೋಮ್ ಗಾರ್ಡ್ಸ್ ಡ್ಯೂಟಿಗೆ ಬರ್ಬೋದು ಸ್ನೇಹಿತರೆ. ಮತ್ತು ಸ್ನೇಹಿತರೆ, ಹೋಮ್ ಗಾರ್ಡ್ಸಲ್ಲಿ ಏನೇನು ನಿಮಗೆ ಇರುತ್ತಂದರೆ, ಈಗ ನಮ್ಮ ತೀರ್ಥಹಳ್ಳಿಲಿ ಹೇಗಿದೆ ಅಂದರೆ ಸ್ನೇಹಿತರೆ, ಬುಧವಾರ ಬುಧವಾರ ಪೆರೇಡ್ ಅಂತ ಮಾಡ್ತಾರೆ ಸ್ನೇಹಿತರೆ. ಒಂದು ಗಂಟೆ ಪೆರೇಡ್ ಇರುತ್ತೆ. ಬೆಳಗ್ಗೆ ಆರೂವರೆಯಿಂದ ಎಂಟು ಗಂಟೆವರೆಗೆ ಪೆರೇಡ್ ಅಂತ ಮಾಡ್ತಾರೆ ಸ್ನೇಹಿತರೆ. ಈ ಪೆರೇಡಲ್ಲಿ ಏನೇನು ಇರುತ್ತೆ ಅಂದರೆ, ಒಂದು ಸ್ವಲ್ಪ ವ್ಯಾಯಾಮ ಎಲ್ಲ ಮಾಡಿಸ್ತಾರೆ ಸ್ನೇಹಿತರೆ. ಈ ವ್ಯಾಯಾಮ ಮಾಡಿಸೋ ಉದ್ದೇಶ ಏನಂದರೆ, ನೀವು ಫಿಟ್ ಆಗಿರಬೇಕು ಅಂತ. ನಿಮ್ಮನ್ನ ಪಬ್ಲಿಕ್ಕಲ್ಲೆಲ್ಲ ಡ್ಯೂಟಿ ಹಾಕಿದಾಗ ನೀವು ಫಿಟ್ಟಾಗಿ ಕಾಣಬೇಕು ಅಂತ ಆ ಉದ್ದೇಶದಲ್ಲಿ ನಮ್ಮ ತೀರ್ಥಹಳ್ಳಿಯಲ್ಲಿ ಪ್ರತಿ ಬುಧವಾರ ಬುಧವಾರ ಪೆರೇಡ್ ಅಂತ ಮಾಡ್ತಾರೆ. ಆ, ಅಲ್ಲಿ ಬೆಳಗಾವಿಲಿ ಅವ್ರು ಹೇಳ್ತಾರೆ ನಿಮ್ಗೆ ಯಾವ ವಾರ ಪೆರೇಡ್ ಇರುತ್ತೆ ಅಂತ ಹೇಳ್ತಾರೆ. ಅದು ಸ್ನೇಹಿತರೆ ಒಂದು ಆರು ತಿಂಗಳು ಇರುತ್ತೆ, ಅದು ಕಂಟಿನ್ಯೂ ಇರುತ್ತೆ. ಆರು ತಿಂಗಳು ನಿಮಗೆ ಕಠಿಣ ಒಂದು ಅದು ಗೊತ್ತಾಗಬೇಕಂತ ಹಂಗೆ ಇರುತ್ತೆ ಸ್ನೇಹಿತರೆ. ಆಮೇಲೂ ಬುಧವಾರ ಬುಧವಾರ ಇರುತ್ತೆ, ಆ, ಹಿಂಗೆಲ್ಲ ಇರುತ್ತೆ ಸ್ನೇಹಿತರೆ. ಆ ನಂತರ ನಮ್ಗೆ ಹೇಗಿತ್ತಂದ್ರೆ ಸ್ನೇಹಿತರೆ, ಆ ನಂತರ ಒಂದು ಆರು ತಿಂಗಳ ನಂತರ ಶಿವಮೊಗ್ಗಕ್ಕೆ ಕಳಿಸ್ತಾರೆ. ಶಿವಮೊಗ್ಗದಲ್ಲಿ ಟ್ರ ಆ, ಅವತ್ತು ನಿಮ್ಮನ್ನ ಆಯ್ಕೆ ಮಾಡ್ತಾರೆ ಸ್ನೇಹಿತರೆ. ನಿಮ್ಮ ಬಾಡಿ ಇದೆಲ್ಲ ನೋಡಿ ಆಯ್ಕೆ ಮಾಡ್ತಾರೆ. ಅಲ್ಲಿ ನೀವು ಆಯ್ಕೆ ಆದ್ರೆ ಅಂದರೆ ನಿಮಗೆ ಡ್ಯೂಟಿ ಸಿಗತ್ತೆ ಸ್ನೇಹಿತರೆ. ಡ್ಯೂಟಿ ಸ್ನೇಹಿತರೆ, ಆ, ನೀವು ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಇದು ಹೋಮ್ ಗಾರ್ಡ್ಸಲ್ಲಿ ಒಂದು ಬೆನಿಫಿಟ್ ಅಂದರೆ ಆಲ್ ಓವರ್ ಇಂಡಿಯಾ ಎಲ್ಲಿ ಬೇಕಾದ್ರೂ ಡ್ಯೂಟಿ ಮಾಡ್ಬೋದು. ಕರ್ನಾಟಕದಿಂದ ಹೊರಗೂ ಮಾಡ್ಬೋದು. ಮೊನ್ನೆ ಮಹಾರಾಷ್ಟ್ರ ಡ್ಯೂಟಿ ಎಲ್ಲ ಮಾಡಿ ಬಂದಿದ್ದಾರೆ. ಹಂಗೆಲ್ಲ ಬೆನಿಫಿಟ್ ಇದೆ ಸ್ನೇಹಿತರೆ. ನೀವು ಆಲ್ ಓವರ್ ಇಂಡಿಯಾ ಎಲ್ಲಿ ಬೇಕಾದ್ರೂ ಮಾಡ್ಬೋದು. ಈಗ ಕರ್ನಾಟಕದಲ್ಲಿ ಒಂದೇ ಮಾಡಬೇಕಂತ ಇಲ್ಲ.
ನಮ್ಮ ಸ್ನೇಹಿತರೆಲ್ಲ ತುಂಬ ಪ್ಲೇಸಿಗೆಲ್ಲ ಹೋಗಿ ಬಂದಿದ್ದಾರೆ. ಮೊನ್ನೆ ಮಹಾರಾಷ್ಟ್ರ ಆ ಕಡೆ ಎಲ್ಲ ಹೋಗಿ ಬಂದಿದ್ದಾರೆ. ಹಿಂಗೆಲ್ಲ ಬೆನಿಫಿಟ್ ಇದೆ ನೋಡಿ ಸ್ನೇಹಿತರೆ. ನಿಮಗೂ ಈ ಹೋಮ್ ಗಾರ್ಡ್ಸ್ ಜಾಬಿಗೆ ಹೋಗೋ ಇಂಟ್ರೆಸ್ಟ್ ಇದ್ದರೆ ಇವರ ಫೋನ್ ನಂಬರ್ ಕೊಟ್ಟಿರ್ತೀನಿ, ಅವ್ರು ಫೋನ್ ಮಾಡಿ ವಿಚಾರಿಸಿ ಸ್ನೇಹಿತರೆ. ಮತ್ತು ಜಾಬ್ ಹುಡುಕ್ತಾ ಇರೋರು ನನ್ನ ಅಕೌಂಟನ್ನ ಫಾಲೋ ಮಾಡಿ. Thank you.